ಜೈ ಹಿಂದ್. ಮೊದಲ ಪ್ರಶ್ನೆ ಈ ರೀತಿ ಇದೆ, ರಾಷ್ಟ್ರಕೂಟ ವಂಶದ ಮೂಲ ದೊರೆ ಯಾರು? ಸರಿಯಾದ ಉತ್ತರ ದಂತಿದುರ್ಗ. ದಂತಿದುರ್ಗ ರಾಷ್ಟ್ರಕೂಟ ವಂಶದ ಮೂಲ ದೊರೆಯಾಗಿದ್ದಾನೆ. Very important, Dantidurga. Option A is the right answer. ಚಾಲುಕ್ಯರನ್ನು ಸೋಲಿಸಿ ಬಾದಾಮಿಯನ್ನು ಗೆದ್ದ ರಾಷ್ಟ್ರಕೂಟರ ದೊರೆ ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ದಂತಿದುರ್ಗ. ಈತ ಚಾಲುಕ್ಯರನ್ನು ಸೋಲಿಸಿ ಬಾದಾಮಿಯನ್ನು ಗೆಲ್ತಾನೆ. ಎಲ್ಲೋರದ ಕೈಲಾಸ ಮಂದಿರವನ್ನು ಅಥವಾ ಕೈಲಾಸನಾಥ ದೇವಾಲಯವನ್ನು ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಒಂದನೇ ಕೃಷ್ಣ. ರಾಷ್ಟ್ರಕೂಟ ದೊರೆ ಒಂದನೇ ಕೃಷ್ಣ ಕೈಲಾಸನಾಥ ದೇವಾಲಯವನ್ನು ಸ್ಥಾಪನೆ ಮಾಡ್ತಾನೆ. Option C is the right answer. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತಾನೆ ಸ್ಪೆಷಲ್ ಪ್ಲೇಲಿಸ್ಟನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀವಿ. ಈ ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಅರಬ್ ಪ್ರವಾಸಿಗ ಸುಲೇಮಾನ್ ಯಾರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ್ದನು? ಸರಿಯಾದ ಉತ್ತರ ಆಪ್ಷನ್ ಎ ಅಮೋಘ ವರ್ಷ ನೃಪತುಂಗ. ಸೊ ಈ ಸುಲೇಮಾನ್ ಹೇಳ್ತಾನೆ, ಪ್ರಪಂಚದ ಆಗಿನ ಕಾಲದಲ್ಲಿದ್ದಂತಹ ಶ್ರೇಷ್ಠ ರಾಜಮನೆತನಗಳಲ್ಲಿ, ರಾಜ ವಂಶಗಳಲ್ಲಿ ಅಮೋಘ ವರ್ಷ, ಶ್ರೇಷ್ಠ ರಾಜರಲ್ಲಿ ಅಮೋಘ ವರ್ಷ ನೃಪತುಂಗ ಕೂಡ ಹೌದು ಅಂತ ಹೇಳ್ತಾನೆ. So option A is the right answer. ರಾಷ್ಟ್ರಕೂಟರ ರಾಜಧಾನಿ ಯಾವುದಾಗಿತ್ತು? ಸರಿಯಾದ ಉತ್ತರ ಮಾನ್ಯಕೇಟ. ಮಳಖೇಡ ಅಥವಾ ಮಾನ್ಯಕೇಟ ರಾಷ್ಟ್ರಕೂಟರ ರಾಜಧಾನಿಯಾಗಿತ್ತು. Option D is the right answer. Rashtrakuta ಸಾಮ್ರಾಜ್ಯದಲ್ಲಿ ವಿದೇಶಾಂಗ ವ್ಯವಹಾರವನ್ನು ನೋಡಿಕೊಳ್ಳುತ್ತಿದ್ದವನು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಮಹಾಸಂಧಿ ವಿಗ್ರಹಿ. ಸಾಮಾನ್ಯವಾಗಿ ಆಲ್ಮೋಸ್ಟ್ ಎಲ್ಲ ರಾಜಮನೆತನಗಳಲ್ಲಿ ವಿದೇಶಾಂಗ ವ್ಯವಹಾರ, ವಿದೇಶಾಂಗ ಸಚಿವರಾಗಿ ಕಾರ್ಯನಿರ್ವಹಿಸುತ್ತಿದ್ದವರು ಈ ಮಹಾಸಂಧಿ ವಿಗ್ರಹಿ ಅನ್ನೋದು ನೆನಪಿರಲಿ. ತ್ರಿವಿಕ್ರಮನು ರಚಿಸಿದಂತಹ ರಚಿಸಿದ ತ್ರಿವಿಕ್ರಮನು ರಚಿಸಿದ ಕೃತಿ ಯಾವುದು ಕೇಳಿದರೆ ಸರಿಯಾದ ಉತ್ತರ Nalachampu. Option B is the right answer. ಹಲಾಯುಧನು ರಚಿಸಿದ ಕೃತಿ ಯಾವುದು? ಸರಿಯಾದ ಉತ್ತರ ಕವಿ ರಹಸ್ಯ. ಹಲಾಯುಧ ಕವಿ ರಹಸ್ಯ ಎನ್ನುವಂಥ ಕೃತಿಯನ್ನು ರಚಿಸಿದ. Option is the right answer. ರಾಷ್ಟ್ರಕೂಟರ ಕಾಲದ ಪ್ರಮುಖ ವಿದ್ಯಾ ಕೇಂದ್ರ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಸಾಲೋಟಗಿ. ಸಾಲೋಟಗಿ ಆ ಕಾಲದ ರಾಷ್ಟ್ರಕೂಟ ಕಾಲದ ಪ್ರಮುಖ ವಿದ್ಯಾ ಕೇಂದ್ರ ಆಗಿತ್ತು. Option A is the right answer. ಕವಿ ರನ್ನನಿಗೆ ಆಶ್ರಯ ನೀಡಿದ ದೊರೆ ಯಾರು? ಸತ್ಯಾಶ್ರಯ. ಈತನಿಗೆ ಸತ್ಯಾಶ್ರಯ ಇರಿವ ಬೆಡಂಗ ಅಂತ ಕೂಡ ಕರೀತಾರೆ. Option D is the right answer. ಗದುಗಿನ ತ್ರಿಕೂಟೇಶ್ವರ ಮಂದಿರ ಯಾರ ಕಾಲದಲ್ಲಿ ನಿರ್ಮಿಸಲ್ಪಟ್ಟಿತು? ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಯಾಣಿ ಚಾಲುಕ್ಯರು. ಕಲ್ಯಾಣಿ ಚಾಲುಕ್ಯರು ಗದುಗಿನ ತ್ರಿಕೂಟೇಶ್ವರ ಮಂದಿರವನ್ನು, ದೇವಸ್ಥಾನವನ್ನು ನಿರ್ಮಿಸಿದರು. ಕಲ್ಯಾಣಿ ಚಾಲುಕ್ಯರ ಆಡಳಿತದಲ್ಲಿ ಚಲಾವಣೆಯಲ್ಲಿದ್ದ ನಾಣ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಗದ್ಯಾಣ. ಗದ್ಯಾಣ ಎನ್ನುವಂಥ ನಾಣ್ಯ ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಚಲಾವಣೆಯಲ್ಲಿತ್ತು.
ಹೊಯ್ಸಳರ ಮೂಲ ಪುರುಷ ಯಾರು? ಸರಿಯಾದ ಉತ್ತರ ಸಳ. ಈ ಸಳನೆ ಹುಲಿಯನ್ನು ಕೊಂದಿದ್ರಿಂದ ಕಾರಣಕ್ಕೋಸ್ಕರ ಹೊಯ್ಸಳ ಎನ್ನುವಂತಹ ಒಂದು ಬಿರುದು ಬಂತು. ಮತ್ತು ಹುಲಿಯನ್ನು ಕೊಲ್ಲುತ್ತಿರುವಂತಹ ಸಳನ ಒಂದು ಲಾಂಛನ ಹೊಯ್ಸಳರ ರಾಜ್ಯರ ಲಾಂಛನ ಕೂಡ ಆಯಿತು. ರಾಜಧಾನಿಯನ್ನ ಸೊಸೆಯೂರಿನಿಂದ ಬೇಲೂರಿಗೆ ವರ್ಗಾಯಿಸಿದ ರಾಜ ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ವಿನಯಾದಿತ್ಯ. ಈತ ತನ್ನ ರಾಜಧಾನಿಯನ್ನ ಸೊಸೆಯೂರಿನಿಂದ ಬೇಲೂರಿಗೆ ವರ್ಗಾಯಿಸಿದ. ಚೋಳರಿಂದ ಗಂಗವಾಡಿಯನ್ನು ಗೆದ್ದು ತಲಕಾಡುಗೊಂಡ ಎಂಬ ಬಿರುದನ್ನು ಪಡೆದವನು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ವಿಷ್ಣುವರ್ಧನ. ಸೊ ಈ ವಿಷ್ಣುವರ್ಧನಿಗೆ ತಲಕಾಡುಗೊಂಡ ಎನ್ನುವಂಥ ಬಿರುದಿತ್ತು. ಇದನ್ನು ಕೂಡ ಕೇಳ್ಬೋದು, ಯಾರಿಗೆ ತಲಕಾಡುಗೊಂಡ ಎಂಬ ಬಿರುದಿತ್ತು ಕೇಳಿದಾಗ ನಾವು ವಿಷ್ಣುವರ್ಧನ ಹೇಳಬೇಕಾಗುತ್ತೆ. ಸೊ ಚೋಳರಿಂದ ಗಂಗವಾಡಿಯನ್ನು ಗೆದ್ದಿದ್ದಕ್ಕೋಸ್ಕರ ಅವನಿಗೆ ಆ ಬಿರುದು ಸಿಕ್ತು. ಹೊಯ್ಸಳ ಸಾಮ್ರಾಜ್ಯದ ಕೊನೆಯ ಚಕ್ರವರ್ತಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ವಿರೂಪಾಕ್ಷ ಬಲ್ಲಾಳ. ಹೊಯ್ಸಳ ಅರಸರಿಗಿದ್ದ ಅಂಗರಕ್ಷಕ ದಳದ ಹೆಸರು? ಸರಿಯಾದ ಉತ್ತರ ಆಪ್ಷನ್ ಬಿ ಗರುಡ. ಇವರಿಗೆ ಗರುಡರು ಅಂತೇಳಿ ಕರೀತಾ ಇದ್ರು. ಇವರು ತಮ್ಮ ಜೀವವನ್ನು ಪಣವಾಗಿಟ್ಟು ಹೊಯ್ಸಳ ಅರಸರನ್ನ ಕಾಪಾಡ್ತಾ ಇದ್ರು. ಚೋಳ ವಂಶದ ಮೂಲ ಪುರುಷ ಯಾರು? ಸರಿಯಾದ ಉತ್ತರ Karikala Chola. Option B is the right answer. Lakshadweep ಮತ್ತು ಮಾಲ್ಡೀವ್ಸ್ ದ್ವೀಪಗಳ ಮೇಲೆ ವಿಜಯ ಸಾಧಿಸಿದ ಚೋಳ ದೊರೆ ಯಾರು? ಸರಿಯಾದ ಉತ್ತರ ಒಂದನೇ ರಾಜರಾಜ ಚೋಳ. ಸೊ ಈ ಒಂದನೇ ರಾಜರಾಜ ಚೋಳ ಇದನ್ನಲ್ಲ, ಈತ ಲಕ್ಷದ್ವೀಪ ಮತ್ತು ಮಾಲ್ಡೀವ್ಸ್ ದ್ವೀಪಗಳ ಮೇಲೆ ವಿಜಯವನ್ನು ಸಾಧಿಸಿದ. ದೇಶದಲ್ಲಿಯೇ ಹಿರಿದಾದ ಏಕಶಿಲಾ ನಂದಿ ಇರುವಂಥ ದೇವಾಲಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಬೃಹದೀಶ್ವರ ದೇವಾಲಯ, ಬೃಹದೀಶ್ವರ ಟೆಂಪಲ್. ಶೈವ ಸಂತರ ಬಗ್ಗಿನ ಸಾಹಿತ್ಯದ ಕೃತಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಪೆರಿಯ ಪುರಾಣ. ಪೆರಿಯ ಪುರಾಣ ಇದೆಯಲ್ಲ, ಇದು ಶೈವ ಸಂತರ ಕುರಿತಾಗಿರುವಂಥ ಒಂದು ಕೃತಿ. ಲಾಕ್ ಬಕ್ಷ್ ಎಂದು ಕರೆಯಲ್ಪಡುವ ದೆಹಲಿ ಸುಲ್ತಾನ ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ಕುತುಬುದ್ದೀನ್ ಐಬಕ್. ಈತನಿಗೆ ಲಾಕ್ ಬಕ್ಷ್ ಎನ್ನುವಂಥ ಬಿರುದಿತ್ತು. ಅದ್ವೈತ ತತ್ವ ಸಿದ್ಧಾಂತದ ಪ್ರತಿಪಾದಕರು ಯಾರು? ಸರಿಯಾದ ಉತ್ತರ ಶಂಕರಾಚಾರ್ಯರು. Option A is the right answer. So ಮಧ್ವಾಚಾರ್ಯರು ದ್ವೈತ, ಇದನ್ನ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಮಧ್ವಾಚಾರ್ಯರು ದ್ವೈತ, ಶಂಕರಾಚಾರ್ಯರು ಅದ್ವೈತ. ರಾಮಾನುಜಾಚಾರ್ಯರು ಬೋಧಿಸಿದ ಸಿದ್ಧಾಂತ ಯಾವುದು? ಸರಿಯಾದ ಉತ್ತರ ರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಬೋಧಿಸಿದ್ರು. Option C is the right answer.
ಕಬೀರರ ಪದ್ಯಗಳನ್ನು ಯಾವ ಗ್ರಂಥದಲ್ಲಿ ಸಂಗ್ರಹಿಸಿಡಲಾಗಿದೆ? ಕಬೀರರ ದೋಹೆ ಅಂತೇಳಿ ನಾವೇನು ಕರಿತೀವಲ್ಲ ಹಿಂದಿಲಿ, ಈ ದೋಹೆಗಳನ್ನು ಯಾವ ಒಂದು ಗ್ರಂಥದಲ್ಲಿ ಸಂಗ್ರಹಿಸಿಡಲಾಗಿದೆ ಕೇಳಿದ್ರೆ ಬೀಜಕಗಳಲ್ಲಿ. Option is the right answer. ಬಸವೇಶ್ವರರ ಗುರುಗಳು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಜಾತವೇದ ಮುನಿಗಳು. ಬಸವೇಶ್ವರರನ್ನ ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತೇಳಿ ಕರೆದವರು ಯಾರು? ಸರಿಯಾದ ಉತ್ತರ Sir Arthur Miles. Sir Arthur Miles ಅವರು ಬಸವೇಶ್ವರರನ್ನ ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತೇಳಿ ಕರೆದರು. Option B is the right answer. ವೇದಾಂತ ಸಂಗ್ರಹ ಗ್ರಂಥವನ್ನು ರಚಿಸಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ರಾಮಾನುಜಾಚಾರ್ಯರು. ಇವರು ವೇದಾಂತ ಸಂಗ್ರಹ ಎನ್ನುವಂಥ ಗ್ರಂಥವನ್ನು ರಚನೆ ಮಾಡಿದ್ರು. ಚೈತನ್ಯರ ಬಾಲ್ಯದ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಎ ಗೌರಾಂಗ. ಚೈತನ್ಯರ ಬಾಲ್ಯದ ಹೆಸರು Gauranga. Option A is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಚೈತನ್ಯರು ಕರ್ನಾಟಕದ ಯಾವ ಅರಸನ ಆಸ್ಥಾನಕ್ಕೆ ಭೇಟಿ ಕೊಟ್ಟಿದ್ರು? ಆಪ್ಷನ್ಸ್ ಈ ರೀತಿ ಇದೆ: ಆರನೇ ವಿಕ್ರಮಾದಿತ್ಯ, ಮದಕರಿ ನಾಯಕ, ವಿಷ್ಣುವರ್ಧನ, ಶ್ರೀಕೃಷ್ಣ ದೇವರಾಯ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.